ಕೋಮುವಾದಿಗಳು ಎಲ್ಲ ರಾಷ್ಟ್ರಕ್ಕೂ ತುಂಬ ಅಪಾಯಕಾರಿಯಾದಂಥವ್ರು. ಮನುಷ್ಯತ್ವ ಬೆಳೆಯೋಕ್ಕೆ ಹೊರತು ಕೋಮುವಾದ ಯಾವ ರಾಷ್ಟ್ರಗಳಲ್ಲೂ ಬೆಳಿಬಾರ್ದು. ಈ ಕೋಮುವಾದ ಬೆಳೀತಂದರೆ ಅಲ್ಲಿ ವಿಚಾರ ಶಕ್ತಿ ಖಂಡಿತವಾಗಿ ಕುಂಠಿತಗೊಳ್ಳುತ್ತದೆ. ವಿಜ್ಞಾನ ನಮಗೆ ಕೇವಲ ಗಗನ ಕುಸುಮ ಆಗ್ತದೆ. ವಿಜ್ಞಾನ, ವಿಚಾರ ಮತ್ತು ಮನುಷ್ಯತ್ವಕ್ಕೆ ಬೆಲೆ ಇಲ್ಲದಂಥ ಸಮಾಜದಲ್ಲಿ ಜನಸಾಮಾನ್ಯರು ಅನೇಕ ರೀತಿಯ ಶೋಷಣೆಗಳಿಗೆ, ಅನೇಕ ರೀತಿಯ ದಬ್ಬಾಳಿಕೆಗಳಿಗೆ ಗುರಿಯಾಗ್ತಾರೆ. ಎಲ್ಲ ಕಾರಣಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಕೆಲವು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆನ್ನುವ ಮನೋಭಾವದಿಂದ ನಾನು ಈ ಮಾತುಗಳನ್ನು ಆಡ್ತಾ ಇದ್ದೇನೆ. ಯಾರನ್ನೋ ನೋಯಿಸಬೇಕಾಗಲಿ, ಇನ್ನಾರನ್ನೋ ಚುಚ್ಚಬೇಕಾಗಲಿ, ಇನ್ನಾರ ಬಗ್ಗೆನೋ ಅಸಹ್ಯದ ಮಾತುಗಳನ್ನಾಡಿ ನಾನು ದೊಡ್ಡವನಾಗಬೇಕಂತಕ್ಕಂಥ ಯಾವ ಉಮೇದು ಕೂಡ ನನ್ನನ್ನಿಲ್ಲ ಅಂತ ಸ್ಪಷ್ಟಪಡಿಸ ಬಯಸ್ತೇನೆ. ಈ ಕೋಮುವಾದಿಗಳಿಗೆ ಒಂದೇ ಒಂದು ಹಠ ಅಂದರೆ, ತಾವು ಶ್ರೇಷ್ಠರು, ನಾವು ನಂಬಿದ್ದೇ ಸತ್ಯ, ಉಳಿದವ್ರದ್ದು ಮಿಥ್ಯ, ಮನುಷ್ಯತ್ವಕ್ಕೆ ಇಲ್ಲಿ ಬೆಲೆ ಇಲ್ಲ. ಈ ಶಾಸ್ತ್ರಗಳು, ವೇದಗಳು, ಆಗಮಗಳು, ಪುರಾಣಗಳು ಏನಿವೆ ಅವು ಅಖೈರುಗಳು, ಅವನ್ನು ಬದಲಿಸಲಿಕ್ಕೆ ಸಾಧ್ಯವಿಲ್ಲ, ಬದಲಿಸಬಾರದು. ಅವರು ದೇವನೇ ಸೃಷ್ಟಿ ಮಾಡಿದಂಥವರು ಅನ್ನುವಂಥ ಗಾಢವಾದ ಬಲವಾದ ನಂಬಿಕೆಯನ್ನು ಇರುವವರು. ಜೊತೆಗೆ ಆ ರೀತಿ ಸಮಾಜವನ್ನು ಕೂಡ ನಂಬಿಸ್ತಾ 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 ಹೊರಟಿರುವವರು. ಇವರು ಹೇಳಿದ್ದು ತಾವು ಹಿಡಿದ ಮೊಲಕ್ಕೆ ಮೂರೇ ಕಾಲುಗಳಿವಂತ ವಾದ ಮಾಡ್ತಾರೆ ಹೊರತಾಗಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಇವರು ಎಂದೂ ಕೂಡ ತಯಾರಾಗುವುದಿಲ್ಲ. ಯಾಕಂದರೆ ಇವರೊಂಥರ ದುರಹಂಕಾರಿಗಳು. ದುರಹಂಕಾರಿಗಳು ಯಾರ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಅವರಿಗೆ ವಿಚಾರ ಬೇಕಾಗಿಲ್ಲ, ಅವರಿಗೆ ವಿಜ್ಞಾನ ಬೇಕಾಗಿಲ್ಲ. ಪ್ರಗತಿಪರತೆ ಅವರಲ್ಲಿ ಕನಸಿನ ಗಂಟು. ಅವರಲ್ಲಿ ಪ್ರಗತಿಪರತೆ ಹುಡುಕೋದು ತುಂಬ ಕಷ್ಟ, ಸಿಗೋದೇ ಇಲ್ಲ ಅಂತ ಹೇಳಿ ಒಂದ್ಸಲ ಸ್ವಾಮಿ ವಿವೇಕಾನಂದರ ಘಟನೆಯ ಮೂಲಕ ಇವುಗಳನ್ನು ಹೇಳ್ತಾ ಹೋಗ್ತೀನಿ. ಸ್ವಾಮಿ ವಿವೇಕಾನಂದರು ಆಗ್ರಾದಿಂದ 60 ಕಿಲೋಮೀಟರ್ ಕಾಲ್ನಡಿಲಿ ಹೋಗ್ತಾ ಇರ್ತಾರೆ. ಅಲ್ಲೊಬ್ಬ ವ್ಯಕ್ತಿ ಮೂಲೆಯಲ್ಲಿ ಕೂತ್ಕೊಂಡು ಭಂಗಿ ಸೇದ್ತಾ ಇರ್ತಾನೆ. ಆ ಭಂಗಿ ಸೇದವನು ಸಹಜವಾಗಿ ಆತನ ಕೇಳ್ತಾರೆ, ಯಾರಪ್ಪ ನೀನಂತ. ಕೇಳಿದಾಗ ಸಹಜವಾಗಿ ಆ ಭಂಗಿ ಸೇರ್ತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಆತ ಅಸ್ಪೃಶ್ಯ ಅಥವಾ ತಳವರ್ಗದವನು ಅಂತ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಅದು ಏಕೆ ಏನೋ ಗೊತ್ತಿಲ್ಲ, ಸ್ವಾಮಿ ವಿವೇಕಾನಂದರು ಸ್ವಲ್ಪ ಮತ್ತೆ ಮುಂದೆ ಹೋಗ್ತಾರೆ ದೂರ. ಅವ್ರಿಗೆ ಒಳಗೆ ಕಾಡಕ್ಕೆ ಶುರು ಮಾಡ್ತಾರೆ, ನಾನೊಬ್ಬ ಸನ್ಯಾಸಿ, ಒಬ್ಬ ವ್ಯಕ್ತಿಯನ್ನ ಆತನ ಜಾತಿಯ ಮೂಲಕ ಗುರುತಿಸಿನಲ್ಲ, ಇದು ನಾನು ಮಾಡಿದಂಥ ಒಂದು ಬ್ಲಂಡರ್ ಮಿಸ್ಟೇಕ್ ಅಂತ ಅನಿಸ್ತದೆ. ತಿರ್ಗಾ ಮತ್ತೆ ವಾಪಸ್ ಬರ್ತಾರೆ. ಆ ವ್ಯಕ್ತಿ ಅಲ್ಲೇ ಕುಳಿತಿರ್ತಾನೆ. ಆತನ ಭಂಗಿಯನ್ನು ಇಸ್ಕೊಂಡು ಇವರು ಕೂಡ ಭಂಗಿಯನ್ನು ಸೇದ್ತಾರೆ. ಸೇದ್ದಾಗ ಅವರಿಬ್ಬರ ನಡುವೆ ಸಂವಾದ ನಡೀತದೆ. ಸಂವಾದ ನಡೆದಾಗ ಆ ವ್ಯಕ್ತಿ ಆಶ್ಚರ್ಯಕರವಾಗಿ ಮತ್ತು ಇವ್ರ ಬಗ್ಗೆ ಗೌರವದಿಂದಲೇ ಕೇಳ್ತಾನೆ, ತಾವು ಕೂಡ ಈ ಭಂಗಿಯನ್ನು ಸೇದಿರಲ್ಲ ಅಂದಾಗ ಆತ ಹೇಳ್ತಾನ, ಆತನ ಪ್ರಶ್ನೆ ಇವರಿಗೆ ಅರ್ಥ ಆಗ್ತದ. ನಾನು ಭಂಗಿ ಸೇದಬಾರ್ದಂತ ಯಾವ ಗ್ರಂಥದಲ್ಲೂ ಕೂಡ ಬರೆದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ ಅವರು. ಆಮೇಲೆ ಇನ್ನೊಂದು ಘಟನೆ ಇದೆ. ಇವರು ಖೇತ್ರಿ ನರೇಶ್ ಅಜಿತ್ ಸಿಂಗ್ ಅವರ ಮನೆಯಲ್ಲಿ 3 ತಿಂಗಳ ವಾಸ ಆಗಿರ್ತಾರೆ. ಖೇತ್ರಿ ನರೇಶ್ ಅಜಿತ್ ಸಿಂಗ್ ಅವರ ಮನೆಯಲ್ಲಿ 3 ತಿಂಗಳ ವಾಸ ಆಗಿರ್ತಾರೆ. ಇವರು ಚಿಕ್ಕ ಸಂಸ್ಥಾನದ ವಕೀಲ. ಈ ವಿವೇಕಾನಂದರ ಜ್ಞಾನ, ವರ್ತನೆ, ಮಾತು, ಪಾಂಡಿತ್ಯ, ವೇದಗಳ ಬಗ್ಗೆ ಇರ್ತಕ್ಕಂಥ ಇವರು ತುಮುಲಗಳು, ವೇದಗಳ ಅಧ್ಯಯನ ಇವೆಲ್ಲವನ್ನ ಗಮನಿಸಿರ್ತಾರೆ ಅವರು. ಹಾಗಾಗಿ ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬರ್ತಾರಲ್ಲಿ, ಇಲ್ಲಿ ವಿಪರೀತ ಗಾಳಿ ಬೀಸ್ತಾ ಇದೆ, ಇಲ್ಲಿ ತಣ್ಣನೇ ಗಾಳಿ ಇದೆ, ಕೆಲ ದಿನ ನಮ್ಮಲ್ಲಿ ಕಳೆಯಿರಿ, ನನ್ನಲ್ಲಿ ಅಡಗಿರುವ ಸ್ವಾರ್ಥ, ಆಮೇಲೆ ಪರಮಾರ್ಥ, ಆಧ್ಯಾತ್ಮ, ವಿಜ್ಞಾನ, ಈ ಬಗ್ಗೆ ನನಗೆ ಅನೇಕ ಶಂಕೆಗಳಿವೆ, ಅನೇಕ ಪ್ರಶ್ನೆಗಳಿವೆ. ಈ ಶಂಕೆಗಳಿಗೆ ತಾವು ಪರಿಹಾರ ನೀಡ್ತೀರಿ ಅಂತಕ್ಕಂಥ ಒಂದು ನಂಬಿಕೆ ನನಗಿದೆ, ಮಾರ್ಗದರ್ಶನ ನೀಡಬಲ್ಲಿರಿ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನೀವು ನಮ್ಮ ಮನೆಗೆ ಬರ್ರಿ ಅಂತ ಕರೀತಾರೆ. ಸಹಜವಾಗಿ ಅವರು ಒಂದು ಆತಂಕದ ಒಂದು ಮಾತನ್ನು ಕೂಡ ಹೇಳ್ತಾರೆ ಅಲ್ಲಿ. ಯಾರು? ಖೇತ್ರಿ ನರೇಶ್ ಅಜಿತ್ ಸಿಂಗ್ ಅವರು ಏನ್ ಹೇಳ್ತಾರೆ ಅಂದ್ರೆ, ನಾನು ಮುಸಲ್ಮಾನ ಅಂತ ಹೇಳ್ತಾರೆ. ಇದನ್ನು ಕಂಡು ವಿವೇಕಾನಂದರಿಗೆ ಆಶ್ಚರ್ಯ ಏನಾಗೋದಿಲ್ಲ. ಎಲ್ಲ ಧರ್ಮಗಳಿಗಿಂತಲೂ ಮನುಷ್ಯತ್ವ ಬಹಳ ದೊಡ್ಡದು ಅಂತ ಅವರು ಭಾವಿಸಿರ್ತಾರೆ. ಹಿಂದೂ ಆಗ್ಬೇಕಂತಾಗ್ಲಿ, ಮುಸ್ಲಿಮಾನ್ ಆಗ್ಬೇಕಂತಾಗ್ಲಿ ಯಾರೂ ಶರ ಬರೆದಿಟ್ಟು ಅಥವಾ ಅರ್ಜಿ ಹಾಕಿ ಹುಟ್ಟಿರೋದಿಲ್ಲ. ಈ ಸಂಗತಿ ಜ್ಞಾನಿಯಾದಂಥ, ಪಂಡಿತನಾದಂಥ, ಮನುಷ್ಯತ್ವದ ಬಗ್ಗೆ ಅರಿವಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರಿಗೆ ತಿಳಿಯದ ವಿಷಯ ಇದೇನಲ್ಲ. ಅವ್ರು ಹೇಳ್ತಾರೆ, ನಿನ್ನ ಕುರಾನ್ನಲ್ಲಾಗಲಿ ನಮ್ಮ ಹಿಂದೂದ ಧರ್ಮದ ಗ್ರಂಥಗಳಲ್ಲಾಗಲಿ ಇದೆಲ್ಲ ಬರೆದಿಲ್ಲಪ್ಪ, ಇರಬಾರ್ದಂತ ಬರೆದಿಲ್ಲ, ಪರಸ್ಪರ ಸ್ನೇಹಕ್ಕೆ ಇವೇನು ಅಡ್ಡಿ ಬರೋದಿಲ್ಲ ಅಂತ ನಾವು ಮಾತನ್ನು ಹೇಳಿ ಆತನಲ್ಲಿ ಮನೆಗೆ ಬರ್ತೇನೆ ಅಂತ ನಡಿ ಅಂತ ಹೋಗಿಬಿಡ್ತಾರೆ. ಅಲ್ಲಿ ಇನ್ನೊಂದು ವಿಚಿತ್ರವಾದ ಒಂದು ಸಂಗತಿ ಘಟಿಸಿ ಹೋಗ್ತದೆ. ಖೇತ್ರಿ ಸಂಸ್ಥಾನದ ದಿವಾನರಾಗಿರ್ತಕ್ಕಂಥ ಜಗನ್ ಮೋಹನ್ ಲಾಲ್ಜಿಗೆ ಇದೆಲ್ಲ ವಿಚಿತ್ರ ಆಗ್ತದೆ. ಏನು ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ವಕ್ತಾರರು, ಇವರು ವೇದಗಳ ಬಗ್ಗೆ ಪಾಂಡಿತ್ಯ ಉಳ್ಳಂಥವರು, ಸನ್ಯಾಸಿಗಳಾದವರು, ಇಂಥವರು ಒಬ್ಬ ಮುಸಲ್ಮಾನ ಮನೆಯಲ್ಲಿ ಇರೋದೇ, ಬಹುಶಃ ಈತ ಕಪಟ ಸನ್ಯಾಸಿ ಆಗಿರಬೇಕು, ಈತನ ಮುಖವಾಡವನ್ನು ಬಟಾ ಬಯಲು ಮಾಡಿಬಿಡೋಣ, ಈತಗೆ ಬಹುಶಃ ವಿಚಾರ ಶಕ್ತಿನೇ ಇರ್ಲಿಕ್ಕಿಲ್ಲ, ಆಧ್ಯಾತ್ಮದ ಜ್ಞಾನ ಈತಗೆ ಗೊತ್ತಿರ್ಲಿಕ್ಕಿಲ್ಲ, ಗೊತ್ತಿಲ್ಲದ ಡೊಂಗಿ ಸನ್ಯಾಸತ್ವವನ್ನು ಇವರು ವಹಿಸಿದ್ದಾರೆ. ಒಬ್ಬ ಮುಸಲ್ಮಾನ ಮನೆಯಲ್ಲಿ ಒಬ್ಬ ಸನ್ಯಾಸಿ ಇರ್ತಂದ್ರೆ ಅದೆಂಥದ್ರಿ? ಇದು ದೊಡ್ಡ ಆಘಾತಕರ ವಿಷಯ ಸಮಾಜಕ್ಕೆ.
ಇದನ್ನು ನಾನು ಬಯಲಿಗೆ ಎಳಿಲೇಬೇಕಂತ ಖೇತ್ರಿ ಸಂಸ್ಥಾನದ ದಿವಾನರಾದ ಜಗನ್ ಮೋಹನ್ ಲಾಲ್ ಅವರು ಖೇತ್ರಿ ನರೇಶ್ ಅಜಿತ್ ಸಿಂಗ್ ಅವರ ಮನೆಗೆ ಬರ್ತಾರೆ. ಆದರೆ ಆದದ್ದೇ ಬೇರೆ. ಇಲ್ಲಿ ಸ್ವಾಮಿ ವಿವೇಕಾನಂದರ ಜ್ಞಾನ, ವೇದಾಂತದ ಬಗ್ಗೆ ಇರತಕ್ಕಂಥವರ ಕಾಳಜಿಗಳು ಮತ್ತು ಮನುಷ್ಯತ್ವದ ಬಗ್ಗೆ ಇರತಕ್ಕಂಥವರ ತುಡಿತಗಳು, ತುಮುಲಗಳು, ಅವರು ಎಂಥ ಸ್ನೇಹಜೀವಿ ಅಂತನ್ನೋದು ಗೊತ್ತಾಗಿ ಈ ಖೇತ್ರಿ ದಿವಾನರು ಸ್ವಾಮಿ ವಿವೇಕಾನಂದರ ಅತ್ಯಂತ ಆತ್ಮೀಯ ಗೆಳೆಯರಲ್ಲಿ ಒಬ್ಬರಾಗ್ತಾರೆ. ಈ ದಿವಾನರಾದಂಥ ಜಗನ್ಮೋಹನ್ ಜೊತೆಗೆ ಅವರ ಅನೇಕ ಅಧಿಕಾರಿಗಳು ಸಹಿತ ಇವರಿಂದ ದೀಕ್ಷೆಯನ್ನು ಪಡ್ಕೊಳ್ತಾರೆ, ಧಾರ್ಮಿಕ ದೀಕ್ಷೆಯನ್ನು ಪಡ್ಕೊಳ್ತಾರೆ. ನೋಡ್ರಿ ಎಂಥ ಬದಲಾವಣೆ. ವ್ಯಕ್ತಿಗಳು ದೂರದಲ್ಲಿದ್ದಾಗ ಏನೇನೋ ಯಾವುದ್ಯಾವುದೋ ರೀತಿಯಲ್ಲಿ ನಾವು ಪರಿಭಾವಿಸಿಕೊಳ್ತೇವೆ. ಹತ್ತಿರ ಬಂದಾಗ ಮಾತ್ರ ಅವರ ವ್ಯಕ್ತಿತ್ವ ಅರ್ಥ ಆಗ್ತದೆ. ಹತ್ತಿರ ಬಂದಂಥ ಈ ಜಗನ್ನಾಥ್ ಅವರು, ಜಗನ್ ಮೋಹನ್ ಲಾಲ್ಜಿ ಅವರು, ಅವರಿಗೆ ಪಕ್ಕ ಗೊತ್ತಾಯ್ತು ಸ್ವಾಮಿ ವಿವೇಕಾನಂದ ಎಂಥ ಸಹೃದಯ ಅಂತ. ಅವ್ರ ಕಡೆಯಿಂದ ದೀಕ್ಷೆ ಪಡಿತಾನೆ, ತನ್ನ ಅಧಿಕಾರಿಗಳು ಕೂಡ ಆ ದೀಕ್ಷೆಯನ್ನ ಕೊಡಿಸ್ತಾನೆ. ಜಗನ್ಮೋಹನ್ ಲಾಲ್ಜಿ ಅವರಿಗೆ ವಿಜ್ಞಾನದ ಅರಿವನ್ನು ಮಾಡಿಸಿಕೊಡ್ತಾನೆ. ಈ ನಕ್ಷತ್ರಗಳ ಬಗ್ಗೆ ತಿಳಿಸಿಕೊಡ್ತಾರೆ, ಭೌತ ವಿಜ್ಞಾನದ ಬಗ್ಗೆ ಹೇಳ್ತಾರೆ, ಖಗೋಳ ಜ್ಞಾನದ ಬಗ್ಗೆನೂ ಹೇಳ್ತಾರೆ. ಅವರ ಅರಮನೆಯ ತಾರಸಿ ಮೇಲ್ಗಡೆ ದುರ್ಬೀನು ಕೂಡ ಸೂಕ್ಷ್ಮ ದರ್ಶಕ ಯಂತ್ರವನ್ನು ಕೊಟ್ಟು ಇಟ್ಟು ಈ ಮಂಗಳ ಗ್ರಹ, ಬುಧಗ್ರಹ, ಗುರುಗ್ರಹಗಳನ್ನು ವೀಕ್ಷಿಸ್ತಕ್ಕಂಥ ಮನಸ್ಥಿತಿಯನ್ನ ಸ್ವಾಮಿ ವಿವೇಕಾನಂದರನ್ನು ಉಂಟು ಮಾಡಿಕೊಡ್ತಾರೆ. ಇದು ತುಂಬ ಎಲ್ಲರೂ ಇದನ್ನ ನಾವೆಲ್ಲರೂ ಗ್ರಹಿಸಬೇಕಾದ ಸಂಗತಿಯಾಗಿದೆ. ಆಮೇಲೆ ಆ ಅರಮನೆಯಲ್ಲಿದ್ದಾಗೆ ಮತ್ತೊಂದು ಒಂದು ವಿಚಿತ್ರವಾದ ಒಂದು ಸಂಗತಿ ಕೂಡ ಘಟಿಸಿ ಹೋಗ್ತದೆ. ಆ ಅರಮನೆಯಲ್ಲಿ ಒಬ್ಬ ಪ್ರಖ್ಯಾತ ನರ್ತಕಿ ಇರ್ತಾಳೆ. ಆ ನರ್ತಕಿ ಸಹಜವಾಗಿ ನರ್ತನದ ಹಾಡುಗಳ ಮೂಲಕ ಎಲ್ಲರನ್ನು ರಂಜಿಸುವಳು. ಆ ನರ್ತಕಿ ಆಗಿನ ಸಂದರ್ಭದಲ್ಲಿ ಯಾವ ಕೆಲಸಗಳನ್ನು ಮಾಡ್ತಿದ್ಲು ಅಂತ ಅನ್ನೋದನ್ನ ನಾನು ಇಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಆಹ್ವಾನ ಇರೋದಿಲ್ಲ. ಆದರೆ ಒಮ್ಮೆದೊಮ್ಮೆ ನೋಡುತ್ತಿದ್ದಂತೆ ಆ ನರ್ತನ ಮಾಡ್ತಕ್ಕಂಥ ನರ್ತಕಿಯ ಆ ಪ್ರಾಂಗಣಕ್ಕೆ ಸ್ವಾಮಿ ವಿವೇಕಾನಂದರು ಬಂದು ನಿಲ್ತಾರೆ. ಬಹಳ ಮಂದಿ ದಿಗ್ಮೂಢರಾಗ್ತಾರೆ. ಆಗ ಸ್ವಾಮಿ ವಿವೇಕಾನಂದ ಹೇಳೋ ಮಾತು ತುಂಬಾ ಅಭೂತಪೂರ್ವವಾದದ್ದು. ಮನುಷ್ಯ ಸಹಜ ಗುಣಗಳು ಹೇಗಿರ್ತವೆ ಅಂತ ಅನ್ನೋದನ್ನ ನಾವೆಲ್ಲ ಪ್ರಾಂಜ್ವಲ ಮನಸ್ಸಿಂದ ಒಪ್ಪಿಕೊಳ್ಳಬೇಕಾದ್ದು. ಜೀವನದಲ್ಲಿ ಸೌಂದರ್ಯವನ್ನು ಗೌರವಿಸುವುದು, ಜೀವನದಲ್ಲಿ ಸೌಂದರ್ಯವನ್ನು ಗಮನಿಸುವುದು ಪ್ರಮುಖ ಕಾರ್ಯವಾಗಿದೆ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಆದರೆ ಆ ನರ್ತಕಿ ಹೇಳ್ತಾಳೆ, ಪ್ರಭು ನನ್ನ ದುರ್ಗುಣಗಳನ್ನು ನಿರ್ಲಕ್ಷಿಸಿ ಅಂತ ಆಕೆ ಕೈ ಮುಗಿದು ಹೇಳ್ತಾಳೆ. ಆಗ ಸ್ವಾಮಿ ವಿವೇಕಾನಂದರು ಆನಂದ ತುಂದಿಲರಾಗ್ತಾರೆ. ಈ ಘಟನೆ ಕೂಡ ನಮಗೆ ಅನೇಕ ವಿಚಾರದ ಮಗ್ಗುಲುಗಳನ್ನು ತೆಗೆದುಕೊಡ್ತಕ್ಕಂಥ ಸಾಧ್ಯತೆಗಳಿವೆ ಅಂತ ನಾನಿಲ್ಲಿ ಭಾವಿಸಿದ್ದೇನೆ. ಬಂಗಿ ಹತ್ರ ಚಿಲುಮೆ ಸೇರಿದ್ದು, ಮುಸಲ್ಮಾನ ಮನೆಯಲ್ಲಿ ವಾಸವಾಗಿದ್ದು ಹಾಗೂ ನರ್ತಕಿ ಹಾಡಿಗೆ ಕಿವಿಗೊಟ್ಟದ್ದು ಬಹಳ ಜನ ಧರ್ಮಕ್ಕೆ ದ್ರೋಹ ಬಗೆದ ಅಂತ ಅನಿಸ್ಬೋದು. ಆದರೆ ಇವೆಲ್ಲ ಮನುಷ್ಯ ಸಹಜ ಲಕ್ಷಣಗಳಂತ ನಾವ್ಯಾರು ಅರ್ಥ ಮಾಡಿಕೊಳ್ಳೋದಿಲ್ಲ. ಮತ್ತು ಇನ್ನೊಂದು ಒಂದು ಆಘಾತದ ಒಂದು ಸಂದರ್ಭ ಇದೆ. ಬ್ರಿಟಿಷ್ ರೆಸಿಡೆಂಟ್ನ ಪ್ರತಿನಿಧಿಯಾದ, ಆಗ ಬ್ರಿಟಿಷ್ ರೆಸಿಡೆಂಟ್ನ ಪ್ರತಿನಿಧಿಯಾದಂಥ ಲಕ್ಷ್ಮಣರಾವ್ ಗಾಯಕ್ವಾಡರ ನೆರವಿನಿಂದ ಶ್ರೀ ಬಾಳೆ ಅಂತಕ್ಕಂಥ ಅವರ ಮನೆಯಲ್ಲಿದ್ದರು. ಅಲ್ಲಿ ಎಲೆ, ಅಡಿಕೆ, ತಂಬಾಕು ಬೇಡಿದರು. ಸಹಜವಾಗಿ ಸ್ವಾಮಿ ವಿವೇಕಾನಂದರು ಇವನ್ನೆಲ್ಲ ಸೇವಿಸ್ತಿರ್ತಾರೆ. ಕೇಳಿದಾಗ ಅವರಿಗೆ ಆಶ್ಚರ್ಯ ಆಯಿತು. ಬಾಟೆ ಸಿಟ್ಟಿನಿಂದ ಏನು ಹೇಳಿದ್ರು, ಸನ್ಯಾಸಿಯಾದ ನಿಮಗೆಲ್ಲ ಇದನ್ನು ಶೋಭಿಸೋದಿಲ್ಲ ಎಂದಾಗ ಮುಗುಳು ನಗುತ್ತಾ, ಇದನ್ನು ಯಾವ ಧರ್ಮ ಗ್ರಂಥದಲ್ಲೂ ಹೇಳಲಿಲ್ಲ, ಸನ್ಯಾಸಿ ಹೀಗೆಲ್ಲ ಮಾಡಬಾರದು ಅಂತ ಯಾರಾದರೂ ಹೇಳಿದ್ದಾರೆಯೇ ಎಂದಿದೆಯೇ? ನಾನು ಪರಮಹಂಸರ ಶಿಷ್ಯ ಅಂತ ಅವರ ಪ್ರಭಾವ ನನ್ನ ಮೇಲಾಗಿದೆ ಅಂತ ಹೇಳ ಸ್ಪಷ್ಟವಾಗಿ ಇದ್ದದ್ದನ್ನು ಇದ್ದಂತೆ ಹೇಳ್ತಾ ವೀರ ಸನ್ಯಾಸಿಯಾಗಿ, ಧೀರ ಸನ್ಯಾಸಿಯಾಗಿ ತನ್ನ ವಿಚಾರಗಳ ಮೂಲಕ ಜಗತ್ತಿಗೆ ಒಂದು ಕೊಡುಗೆಯನ್ನು ಕೊಟ್ಟು ಹೋದಂಥ ಸ್ವಾಮಿ ವಿವೇಕಾನಂದರ ಇವೆಲ್ಲ ದೌರ್ಬಲ್ಯಗಳಲ್ಲ, ಮನುಷ್ಯ ಸಹಜ ಗುಣಗಳು. ಈ ಮನುಷ್ಯ ಸಹಜ ಗುಣಗಳನ್ನು ಇಟ್ಟುಕೊಂಡೇ ಜಗತ್ತಿಗೆ ಆದರ್ಶವಾದಂಥ ನಿಜವಾದ ಆಧ್ಯಾತ್ಮವನ್ನು ನೀಡಿದಂಥ ಸ್ವಾಮಿ ವಿವೇಕಾನಂದರನ ನಾವು ಇವತ್ತು ಕೋಮುವಾದಿ ಮನಸ್ಸುಗಳಿಂದ ಬಿಡಿಸಿಕೊಳ್ಳಬೇಕಾಗಿದೆ. ಅವರೊಬ್ಬ ಅಪ್ಪಟ ಮನುಷ್ಯ ಅಂತಕ್ಕಂಥ ದೃಷ್ಟಿಕೋನ ನಮ್ಮದಾಗಲಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ಹಾರ್ದಿಕವಾದಂಥ ಟೀಕೆ ಟಿಪ್ಪಣಿಗಳಿಗೆ ನಾನು ಸದಾ ತೆರೆದುಕೊಳ್ಳುತ್ತೇನೆ. ನಿಮ್ಮ ಟೀಕೆಗಳನ್ನು ಸ್ವೀಕರಿಸುವಂಥ ಉದಾತ್ತ ಮನಸ್ಸು ಆ ಬಸವಣ್ಣನವರು ನನಗೆ ಕಲ್ಪಿಸಿಕೊಟ್ಟಿದ್ದಾರೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಎನ್ನತಕ್ಕಂಥ ದೇಹ ವಾಕ್ಯದೊಂದಿಗೆ ನನ್ನ ಮಾತುಗಳನ್ನು ನಾನಿಲ್ಲಿ ಮುಗಿಸಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.